ಸ್ವಲ್ಪ ಗಾಡಿ ನಿಲ್ಸಪ್ಪ.
ಔಮ ಔಮ ಔ ಔ.
ಇಂಥ ಅದ್ಭುತವಾದ ಪೇಂಟಿಂಗು ಅನಾಥವಾಗಿ ಹೀಗ್ ಬಿದ್ದಿದ್ಯಲ್ಲ, ಇದು ಹೇಗೆ ಇಲ್ಲಿಗೆ ಬಂತು? ಯಾರು ತಂದು ಹಾಕಿದ್ರು? ಇದ್ರ ಬೆಲೆ ಏನು ಅಂತ ಗೊತ್ತಿಲ್ಲದೆ ಇಲ್ಲಿ ತಂದು ಬಿಸಾಕಿದಾರಲ್ಲ, ಛೇ!
ಸರ್, ಇದು ಬರೀ ಒಂದ್ ಹೆಂಗ್ಸಿನ ಚಿತ್ರ ಅಷ್ಟೇ. ಇದನ್ನ ಹೋಗಿ ಅಷ್ಟೊಂದು ಹೊಗಳ್ತಾ ಇದ್ದೀರಲ್ಲ.
ಇದ್ರ ಮಹತ್ವ ಏನು ಅಂತ ಗೊತ್ತಿರೋದು ನನ್ನಂಥ ಆರ್ಟಿಸ್ಟಿಗೆ ಮಾತ್ರ.
ಏನು, ಈ ಪೇಂಟಿಂಗ್ಗೆ ಬೆಲೆನೇ ಕಟ್ಟೋಕ್ಕಾಗಲ್ವಾ?
ನಮ್ಮ ದೇಶದವರು ಎಷ್ಟು ಕೊಡ್ತಾರೋ ಗೊತ್ತಿಲ್ಲ, ಆದ್ರೆ ಬೇರೆ ದೇಶದವ್ರು ಮಾತ್ರ ಖಂಡಿತ ಇದಕ್ಕೆ ಲಕ್ಷಾಂತರ ರೂಪಾಯಿ ಕೊಡ್ತಾರೆ. ಯಾಕೆಂದ್ರೆ ನೂರಾರು ವರ್ಷಗಳ ಹಿಂದೆ ರಾಜ ಮಹಾರಾಜರ ಕಾಲದಲ್ಲಿ ಒಬ್ಬ ದೊಡ್ಡ ಚಿತ್ರಕಲಾವಿದ ಬಿಡಿಸಿರೋ ಪೇಂಟಿಂಗ್ ಇದು.
ಲಕ್ಷಗಳ ರೀ ರೀ, ಬಡತನದಲ್ಲೇ ಬೆಂದು ಹೋಗ್ತಿರೋ ನಮ್ಗೆ ಆ ದೇವ್ರೇ ಒಂದು ದಾರಿ ತೋರಿಸಿದ್ದಾನೆ. ಈಗ್ಲೇ ಇದನ್ನ ಒಂದ್ ಎಕ್ಸಿಬಿಷನ್ ಇಟ್ಟು ಮಾರಿ ಹಣ ತಂದ್ಬಿಡ್ರಿ.
ನನ್ನಂಥ ನಿಜವಾದ ಕಲಾವಿದ ಯಾವತ್ತೂ ಹಾಗೆ ಮಾಡೋದಿಲ್ಲ.
ನಿಮ್ಮನ್ ಮದ್ವೆ ಮಾಡ್ಕೊಂಡು ನಾನೇನ್ರಿ ಸುಖ ಪಟ್ಟೆ? ನೀವು ಬರೆಯೋ ಜೀವ ಇಲ್ದಿರೋ ಚಿತ್ರಗಳು ಕೂಡ ತನಗ್ ಬೇಕಾದಂತ ಬಟ್ಟೆ ಹಾಕೊಳ್ಳುತ್ತೆ, ಚಿನ್ನದ ಆಭರಣಗಳನ್ನ ತೊಟ್ಕೊಳ್ಳುತ್ತೆ. ಆದ್ರೆ ನಿಮ್ ಜೊತೆ ಬಾಳ್ತಾ ಇರೋ ನನ್ಗೆ ಒಂದ್ ಹಣೆ ಬಟ್ ತಗೊಳ್ಳೋದಕ್ಕೂ ಗತಿ ಇಲ್ಲ. ನನ್ ಮಾತು ಕೇಳಿ ಮೊದ್ಲು ಇದನ್ನ ಮಾರ್ಬಿಡಿ.
ಒಬ್ಬ ಕಲಾವಿದನ ಪರಿಶ್ರಮನ ಇನ್ನೊಬ್ಬ ಕಲಾವಿದ ಮಾರ್ಕೊಳ್ಳೋದು ಆತ್ಮಹತ್ಯೆಗೆ ಸಮಾನ.
ಈ ಪೇಂಟಿಂಗ್ ನ ಮಾರಿ ಹಣ ಸಂಪಾದಿಸೋದು ಅವಮಾನ ಅಂತ ನೀವು ಭಾವಿಸೋದೇ ಆದ್ರೆ ನೀವು ಆತ್ಮಹತ್ಯೆ ಮಾಡ್ಕೊಳ್ಳೋದೇ ಒಳ್ಳೇದು. ಈ ಪೇಂಟಿಂಗ್ ನ ಮಾರಿ ಹಣ ಸಂಪಾದಿಸೋದು ಅವಮಾನ ಅಂತ ನೀವು ಭಾವಿಸೋದೇ ಆದ್ರೆ ನೀವು ಆತ್ಮಹತ್ಯೆ ಮಾಡ್ಕೊಳ್ಳೋದೇ ಒಳ್ಳೇದು.
నన్ను ఒకసారి కనులార తిలకించరా, నా వ్యథలన్నీ మనసారా ఆలించరా.
ಹ್ಮ್ ದುಡುಕಿ ಕೋಪದಲ್ಲಿ ನಾನು ಆಡಿದ ಒಂದು ಮಾತಿಗೆ ಬೆಲೆ ನಿಮ್ ಜೀವನ. ಯಾರಾದ್ರೂ ಅರ್ಹತೆ ಇರೋರ್ಗೆ ದಯವಿಟ್ಟು ಈ ಪೇಂಟಿಂಗ್ನ ಉಡುಗೊರೆ ಕೊಟ್ಬಿಡಿ.
ಈ ಭರತನಾಟ್ಯ ಸ್ಪರ್ಧೆಯಲ್ಲಿ ಅಮೋಘ ನೃತ್ಯ ಪ್ರದರ್ಶನ ನೀಡಿದ ಸರಸ್ವತಿ ಶ್ರೀನಿವಾಸ್ ಜೋಡಿ ಈ ಚಿತ್ರಪಟವನ್ನು ಬಹುಮಾನವಾಗಿ ಪಡೆದಿದ್ದಾರೆ.
ಹಾ, ಬನ್ನಿ ಕೂತ್ಕೊಳ್ಳಿ.
ಬೀಗ್ರು ನಮಸ್ಕಾರ.
ತಗ ಹಾಕು ರುಜು. ಆ ಆ ಎಂಟು ನೂರನ್ನ ಎಂಟು ಸಾವಿರ ಮಾಡ್ಕೊಂಡೆ. ಬಾರ್ಸೆ. ಐನೂರು ಐದ್ ಸಾವಿರ ಆಯ್ತು.
ಅಪ್ಪ, ಒಳಗೆತ್ತಿಡು ಅಂತ ನೀವು ಇಪ್ಪತ್ಮೂರು ವರ್ಷ ರೂಪಾಯಿ ಕೊಟ್ಟು.
ಎಲೆ ಎಲ್ಲಿಟ್ಟಿದ್ಯಾ ಅಂತ ಹೇಳಿದ್ರೆ ಸಾಕು, ಫಿಗರ್ ಎಲ್ಲ ಯಾಕೆ ಬಿಡ್ಸಿ ಹೇಳ್ತ್ಯಾ?
ಏನ್ರಿ ನೀವು, ನಿಮ್ ಭಾವ ನಿಮ್ಮನ್ನ ಮನೆ ಅಳಿಯಂಗಿಂತಲೂ ಹೆಚ್ಚಾಗಿ ನೋಡ್ಕೊಳ್ತಿದ್ದಾರೆ. ನಮ್ಮಿಬ್ರು ಹೆಣ್ಮಕ್ಳ ಖರ್ಚನ್ನೆಲ್ಲ ಅವರೇ ನಿಭಾಯಿಸ್ತಿದ್ದಾರೆ. ಅಂಥದ್ರಲ್ಲಿ ಹೋಗಿ ಹೋಗಿ ಅವ್ರ ಹತ್ರನೇ ಕಮಿಷನ್ನ?
ನಾಳೆ ನನ್ನ ಮಕ್ಕಳಿಗೆ ಕಾರು ಬಂಗ್ಲೆ ಇರೋ ಅಳಿಯಂದ್ರನ್ನೇ ಹುಡುಕ್ತೀನಿ. ಅವ್ರಿಗೆ ವರದಕ್ಷಿಣೆ ಕೊಡೋದಕ್ಕೆ ಇದು ಬೇಡ್ವಾ? ಅದಕ್ಕೆ ಚಿನ್ನ ಸಿಕ್ ಸಿಕ್ಕಿದ ಕಡೆ ಕತ್ರಿ ಯಾಕೆ ಪೇರಿಸ್ತಾ ಇದ್ದೀನಿ.
ನಮ್ಮಪ್ಪ ಕಾರಿರೋನ್ನೇ ಅಳಿಯನಾಗ್ ಮಾಡ್ಕೋಬೇಕು ಅಂತ ಆಸೆ ಪಡ್ತಾ ಇದಾರೆ. ನಾನೇನಾದ್ರೂ ಕಾರ್ ರಿಪೇರಿ ಮಾಡೋನ್ನ ಲವ್ ಮಾಡ್ತಿದ್ದೀನಿ ಅಂತ ಗೊತ್ತಾದ್ರೆ ನಮ್ಮಪ್ಪ ನನ್ನ ಸ್ಪೇರ್ ಪಾರ್ಟ್ಸ್ ಮಾಡ್ಬಿಡ್ತಾರೆ.
ಇನ್ನು ಎಷ್ಟ್ ದಿನ ಅಂತ ಈಗ ಎದ್ರಕೊಂಡು ಲವ್ ಮಾಡೋದು?
ಗೌರಿ ಮದ್ವೆ ಮುಗಿತಿದ್ ಹಾಗೆ ನಮ್ಮಪ್ಪನ ಹತ್ರ ನಮ್ ಲವ್ ವಿಷಯನ ಓಪನ್ ಮಾಡ್ತೀನಿ.
ಇನ್ನು ಏನ್ ಮಾಡ್ತಿದ್ದಾಳಮ್ಮ ನಿನ್ ತಂಗಿ? ಅಲಂಕಾರ ಮುಗ್ದಿಲ್ವಾ?
ಅವಳ ಕಾಲೇಜ್ ಫ್ರೆಂಡ್ಸ್ ಬಂದಿದಾರಲ್ಲ, ಅವರೆಲ್ಲ ಸೇರಿ ಅವಳನ್ನ ರೆಡಿ ಮಾಡ್ತಿದ್ದಾರೆ, ಅದಕ್ಕೆ ಲೇಟ್.
ನಿನ್ನ ಮದ್ವೆ ಆಗೋನು ನಿನ್ನ ಈ ಅಲಂಕಾರದಲ್ಲಿ ನೋಡ್ಬಿಟ್ರೆ ಮದ್ವೆ ಶೋಭ್ನ ಇವತ್ತೇ ಇಟ್ಕೊಂಡ್ಬಿಡೋಣ ಅಂತಾನೆ. ಅಷ್ಟು ಚೆನ್ನಾಗ್ ಕಾಣ್ತಿದ್ಯಾ ಕಣೆ.
ಗೀತಾ, ಅವರೆಲ್ಲ ಸಿಟಿಯಿಂದ ಬಂದಿರೋ ಹುಡುಗಿರು. ಔಟ್ ಹೌಸ್ ಕಡೆ ಅವ್ರು ಯಾರು ಹೋಗ್ದಿದ್ದಾಗ ನೋಡ್ಕೊ.
ಅರೆ, ನೀವೆಲ್ಲ ರೆಡಿ ಆಗ್ಬಿಟ್ರಿ, ನಾನು ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಂದ್ಬಿಡ್ತೀನಿ.
ಗಂಡೆಲ್ಲಿ ಕಾಣ್ತಾ ಇಲ್ವೇ?
ಅವನು ಮನೆ ಎಲ್ಲ ನೋಡ್ಕೊಂಡ್ ಬರಕ್ ಹೋಗಿದ್ದಾನೆ. ಮಾವನಿಗೆ ಎಷ್ಟು ಆಸ್ತಿ ಪಾಸ್ತಿ ಇದೆ ಅಂತ ಗಂಡು ತಿಳ್ಕೊಳ್ಳೋದ್ ಬೇಡವಾ?
ಒಳ್ಳೆ ಮುಹೂರ್ತ ಶುರುವಾಯ್ತಂತೆ, ಗೌರಿನ್ ಕರ್ಕೊಂಡ್ ಬನ್ನಿ.
ಅಲ್ಲಿ ಕೂತ್ಕೊಳ್ಳಮ್ಮ.
ಅಪ್ಪ, ನನಗೆ ಮನೇನೂ ಬೇಡ, ಇವ್ರ ಸಂಬಂಧನೂ ಬೇಡ. ಬನ್ನಿ ಬೇಗ ಬನ್ನಿ.
ಯಾಕಪ್ಪ ಏನಾಯ್ತು ನಿನಗೆ? ಯಾಕೆ ಇದ್ದಕ್ಕಿದ್ದಾಗೆ ಈ ಸಂಬಂಧ ಬೇಡ ಅಂತಿದ್ದೀಯಾ?
ಈಗ ನಾನೇನು ಕೇಳಬೇಡಿ, ಮನೆಗೆ ಹೋದ್ಮೇಲೆ ಎಲ್ಲ ಮಾತಾಡೋಣ.
ಗೀತಾ, ಮೇಲೆ ಏನ್ ನಡೀತಮ್ಮ? ಗಂಡು ನಮ್ ಸಂಬಂಧನೇ ಬೇಡ ಅಂತ ಹೊರಟೋದ್ರಲ್ಲ.
ಏನು, ನಮ್ ಸಂಬಂಧನೇ ಬೇಡ ಅಂತ ಹೊರಟೋದ್ರ?
ಹಾ
ನಂಗದ್ರ ಬಗ್ಗೆ ಗೊತ್ತಿಲ್ವೇ? ಆದ್ರೆ ಮೇಲೆ ಗೌರಿ ಫ್ರೆಂಡು ಮೂರ್ಛೆ ತಪ್ಪಿದ್ದಾಳೆ.
ಹಾ, ಯಾಕಮ್ಮ ಏನಾಯ್ತು?
ಹಾವು, ದೊಡ್ಡ ಹಾವು.
ಹಾವು?
ಇಲ್ಲಿವರೆಗೂ ಅಂತ ಹಾವನ್ನ ನಾನು ನೋಡೇ ಇರ್ಲಿಲ್ಲ. ಮೂವತ್ತಡಿ ಇರಬಹುದು.
ಏನ್ರಿ, ಏನ್ ನಡೀತಾ ಇದೆ ಈ ಮನೇಲಿ? ಅವಳೇನೋ ನೋಡಿ ಹೆದರ್ಕೊಂಡಿದ್ದಾಳೆ, ಹಾವು ನೋಡ್ದೆ ಅಂತ ಹೇಳ್ತಿದ್ದಾಳೆ. ನಂಗೇನು ಅರ್ಥ ಆಗ್ತಿಲ್ಲ.
ಈಗ ಮೂರು ವರ್ಷಗಳ ಹಿಂದೆ ಮೂವತ್ತಡಿ ಹಾವು ಪೊರೆ ಬಿಟ್ಟು ಹೋಗಿದೆ ಅಂತ ಹೇಳಿದ್ನಲ್ಲ, ಆಗ ನನ್ನ ಮಾತನ್ನ ನೀವು ಯಾರು ನಂಬಲಿಲ್ಲ. ಈಗ ಇವಳು ಹೇಳ್ತಿರೋದು ನೋಡಿದ್ರೆ ಆ ಹಾವು ಇಲ್ಲೇ ಎಲ್ಲೋ ಇರಬೇಕು.
ಇವನ್ ಹಾವಿಡಿಯೋ ಒಂಥರ ಇದ್ದಾನೆ, ಒಳ್ಳೆ ಸಾಂಬ್ರಾಣಿ ಹೊಗೆ ಹಾಕೊಂತರ ಕಾಣ್ತಿದ್ದಾನೆ.
ಎಲ್ಲಿ ಎಲ್ಲಿ ಹಾವು?
ಈ ಕಡ್ಡಿಲೆಲ್ಲ ನಮ್ಮ ಮನೇಲಿರೋ ಹಾವನ್ನ ಅಲ್ಲಾಡ್ಸೋಕ್ಕೂ ಆಗಲ್ಲ. ಅದ್ರ ಉದ್ದ ಎಷ್ಟಿದೆ ಗೊತ್ತಾ? ಮೂವತ್ ಮೂವತ್ತಡಿ ಇದೆ.
<laughs> ಈ ಮೂವತ್ತಡಿ ಹಾವು ನನ್ಗೆ ಯಾವ ಲೆಕ್ಕ? ನಾನ್ ಹಿಡ್ಕೊಟ್ ಹಾವೇನೆ ಅನಾಕೊಂಡ. ಇಂಗ್ಲಿಷ್ ಪಿಕ್ಚರ್ ಅಲ್ಲಿ ನಟಿಸ್ತು. ಈ ಅನಾಕೊಂಡ ಹಬ್ಬನ ಬಗ್ಗೆ ಹಾಲಿವುಡ್ ನಲ್ಲಿ ಕೇಳಿ ನೋಡಿ, ಇಡೀ ಅಮೆರಿಕಾನೇ ಅದರುತ್ತೆ.
ಮೇಲೋಗ್ ನೋಡು, ಅದಾದ್ರುತ್ತೋ ನೀನ್ ಉದುರೋಗ್ತೀಯೋ ಗೊತ್ತಾಗತ್ತೆ.
ಹೀಗೆ ಒಂದ್ಸಲ ಅನಾಕೊಂಡ ಪಿಕ್ಚರ್ ಶೂಟಿಂಗ್ ನಲ್ಲಿ.
ಸಾಕು ನಿಲ್ಸಯ್ಯ ನೀನ್ ಪುಂಗಿನ. ಮೊದಲು ಹೋಗಿ ಹಾವನ್ನ ಹಿಡ್ಕಂಬ, ಆಮೇಲೆ ನೀನು ಅಬ್ಬಯ್ಯನೋ ಗುಬ್ಬಯ್ಯನೋ ಗೊತ್ತಾಗುತ್ತೆ.
ಹಾ, ಇನ್ನೊಂದು ಮುಖ್ಯವಾದ ವಿಷಯ, ನಾನ್ ಮಾತ್ರ ಮೇಲೆ ಹೋಗ್ತೀನಿ, ನೀವು ಯಾರು ಬರ್ಕೂಡ್ದು.
ಏನು?
ಯಾಕೆ ಹಿಂದ್ಗಡೆ ಬಾಗ್ಲಿಂದ ಹಂಗೆ ಕಳ್ಸ್ಕೊಳಕ್ಕ?
<laughs> ನಾನ್ ಕಳ್ಸ್ಕೋತೀನೋ ಅಥವಾ ಆ ಹಾವನೇ ಎತ್ತಾಕೊಂಡು ಬರ್ತೀನೋ ಅಂತ ನಿಮಗೆ ಗೊತ್ತಾಗತ್ತೆ, ಕಾಯ್ತಾ ಇರಿ.
ದೇವ್ರೆ, ಆ ಹಾವು ಅವ್ರ ಕೈಗೆ ಸಿಗೋ ಹಾಗಾಗ್ಲಪ್ಪ.
ಹಲೋ, ಹೌದಾ? ಹ್ಮ್, ಓಕೆ. ಅಪ್ಪ, ಆಸ್ಪತ್ರೆಯಿಂದ ಫೋನ್ ಬಂತು. ಹಾವಾಡ್ಗ ಹಾವು ಕಡ್ದು ಸಾಯ್ಲಿಲ್ವಂತೆ.
ಅಯ್ಯೋ ದೇವ್ರೇ,
ಛೇ, ನಮ್ಮ ಮನೇಲಿ ಹಾವಿಡಿಯೋಕ್ ಬಂದವನಿಗೆ ಇಂಥ ಅನಾಹುತ ಕಾದಿತ್ತೆ. ಹ್ಮ್,
ಮನೆ ಮೂಲ್ ಮೂಲೆಯನ್ನು ಹುಡುಕ್ ನೋಡ್ದ ಬುದ್ಧಿ, ಯಾವ ಹಾವು ಕಣ್ಣು ಕಾಣಿಸ್ಲಿಲ್ಲ ಅಂತ ಹಾವು ಈ ಮನೆಯಾಗ ಇದ್ದಂಗಿಲ್ಲ ಬುದ್ಧಿ.
ಸರಿ ಸರಿ ಹೋಗಿ.
ಇದೇನೋ ಸರಿ ಕಾಣ್ತಿಲ್ಲ. ಎರಡ್ ಸಲ ಗೌರಿ ನಿಶ್ಚಿತಾರ್ಥ ನಿಂತೋಯ್ತು. ಹಾವು ಹಿಡಿಯಕ್ ಬಂದನು ಸತ್ತೋದ. ಮೂರು ವರ್ಷದಿಂದ ನಮ್ಮನೇಲಿ ಯಾವ ಶುಭ ಕಾರ್ಯನೂ ನಡೆದಿಲ್ಲ.
ನನ್ನ ಮೊದಲನೇ ಮಗಳಿಗಾಗಿರೋ ಅನಾಹುತ ನಿಮ್ಗೆ ಗೊತ್ತೇ ಇದೆ. ಇನ್ನು ಎರಡನೇ ಮಗಳು ಮದುವೆನೇ ಬೇಡ ಅಂತ ಹೇಳಿದ್ಲು. ಮೂರನೇ ಅವಳಿಗೆ ಎರಡನೇ ಸರ್ತಿನೂ ನಿಶ್ಚಿತಾರ್ಥ ನಿಂತು ಹೋಯ್ತು. ಯಾವತ್ತು ನಮ್ಮ ಮನೆಯಲ್ಲಿ ನಾನು ಆ ಹಾವಿನ ಪೊರೆ ನೋಡಿದ್ನೋ ಅವತ್ತಿನಿಂದ ಇಂಥ ಅವಘಡಗಳು ನಡೀತಾನೇ ಇದ್ದಾವೆ.
ನಿಮ್ಮಿಬ್ರು ಹೆಣ್ಮಕ್ಳ ಜಾತಕ ನೋಡ್ತಿದ್ರೆ ಯಾವ ದೋಷನೂ ಕಾಣ್ತಾ ಇಲ್ಲ. ನೀವ್ ಹೇಳ್ತಿರೋದು ನೋಡಿದ್ರೆ ನಿಮ್ ಮನೇಲೇ ಏನೋ ದೋಷ ಇದೆ ಅಂತ ಕಾಣಿಸುತ್ತೆ.
ಆ, ಅದನ್ನ ಹೇಗ್ ತಿಳ್ಕೊಳ್ಳೋದು ಜ್ಯೋತಿಷಿಗಳೇ?
ಮನೇಲಿರೋ ದೋಷನ ಕಂಡು ಹಿಡಿದು ಅದಕ್ಕೆ ಪರಿಹಾರ ಸೂಚಿಸೋದಿಕ್ಕೆ ಸರಿಯಾದ ಜ್ಞಾನಿಗಳು ಅಂತಂದ್ರೆ ನನಗ್ ತಿಳಿದ ಮಟ್ಟಿಗೆ ರಾಮಚಂದ್ರ ಆಚಾರ್ಯರು ಒಬ್ರೆ. ಅವರಿಗೆ ಗಾಳಿಶಾಸ್ತ್ರ, ಭೂಮಿಶಾಸ್ತ್ರ, ನೆಲಶಾಸ್ತ್ರ ಎಲ್ಲ ಗೊತ್ತಿದೆ.
ಆದಷ್ಟು ಬೇಗ ಅವ್ರನ್ನ ಕರೆಸಿ ಜೋಯಿಸ್ರೆ.
ನಿಮ್ಮ ಜೋಯಿಸರು ಹೇಳಿದಾಗೆ ನಿಮ್ಮೆಲ್ಲರ ಜಾತಕಗಳು ಶುದ್ಧವಾಗೇ ಇದೆ. ನಾನು ಹೊರಗಿಂದ ಮನೆಗೆ ಬರುವಾಗಲೇ ಗಮನಿಸಿದೆ, ಯಾವ ಅವಲಕ್ಷಣನೂ ಕಾಣಿಸ್ಲಿಲ್ಲ. ಒಂದು ಸಲ ಮನೆನೆಲ್ಲ ಸುತ್ತಿ ನೋಡ್ತೀನಿ, ಒಳಗೇನಾದ್ರೂ ಸಮಸ್ಯೆ ಇದ್ರೆ ಗೊತ್ತಾಗತ್ತೆ.
ಆಯ್ತು, ದಯಮಾಡಿಸಿ ಬನ್ನಿ.
ಈ ರೂಮಲ್ಲಿ ಏನಿದೆ ತೆಗಿರಿ.
ನೀನೇರಾ ನಾಗವಲ್ಲಿ?
ನಾಗವಲ್ಲಿ, ರಾಮನಗರ ಸಂಸ್ಥಾನದಲ್ಲಿದ್ದ ಆ ಚಿತ್ರ ಇಲ್ಲಿಗೆ ಯಾಕೆ ಬಂತು?
ಯಾರೀಕೆ?
ನನ್ನ ಎರಡನೇ ಮಗಳು ಗೀತಾ.
ಚಿತ್ರಪಟ ಇರೋ ಈ ರೂಮಲ್ಲಿ ನೀನೇನ್ ಮಾಡ್ತಾ ಇದೀಯಾ?
ಆ ಚಿತ್ರನ ಬಿಡಿಸೋದೇ ಇವಳು ಗುರಿ ಆಚಾರ್ಯ.
ಬೇಡ ಬೇಡ, ಇವತ್ತಿಗೆ ನೀನ್ ಈ ಗುರಿ ಸೇರೋ ಆಸನ ಬಿಟ್ಬಿಡು. ಈಗಲೇ ಈ ಬಾಗಿಲನ್ನ ಮುಚ್ಚಿ ಬೀಗ ಹಾಕ್ಬಿಡಿ.
ಆಯ್ತು.
ನಾನು ಹೇಳೋರ್ಗೂ ತೆಗಿಬೇಡಿ.
ಬೇಡಿ, ನೀ ಬಾಗಿಲು ಮುಚ್ಚಿಸ್ಬೇಡಿ. ನೀ ಬೀಗ ಹಾಕ್ಸಿದ್ರು ನಾನು ಅದನ್ನ ತೆಗಿಬೇಕಾಗ್ ಬರುತ್ತೆ.
ಹಾಗೊಂದ್ ವೇಳೆ ನೀನ್ ಬಾಗಿಲು ತೆಗೆದು ಚಿತ್ರ ಬಿಡಿಸೋ ಪ್ರಯತ್ನ ಪಟ್ರೆ ಬಿಡಿಸೋ ನಿನ್ನ ಕೈಗೆ ಬಲ ಇಲ್ದ ಹಾಗೆ ಮಾಡ್ಬೇಕಾಗತ್ತೆ. ಹುಷಾರ್. ನಿಮ್ಮನೆ ಸಮಸ್ಯೆಗೆ ಈ ಚಿತ್ರಪಟನೇ ಕಾರಣ. ಇದು ಈ ಮನೆಗೆ ಹ್ಯಾಕ್ ಬಂತು ಮೊದಲು ಅದನ್ನ ಹೇಳಿ.
ನನ್ನ ಮೊದಲನೇ ಮಗಳು ಅಳಿಯ ಒಂದು ಡ್ಯಾನ್ಸ್ ಕಾಂಪಿಟೇಷನ್ ಅಲ್ಲಿ ಅದನ್ನ ಬಹುಮಾನವಾಗಿ ಪಡೆದಿದ್ರು.
ಯಾವಾಗ?
ಈಗ ಒಂದು ಐದು ವರ್ಷಗಳ ಹಿಂದೆ.
ಹ್ಮ್ ಐದು ವರ್ಷಗಳ ಹಿಂದೆ ಆ ಮನೆಯಲ್ಲಿ ಆ ಸಮಸ್ಯೆ ತೀರ್ತು. ಆ ಚಿತ್ರಪಟ ಇಲ್ಲಿ ಬಂದ ತಕ್ಷಣ ಈ ಮನೆಯಲ್ಲಿ ಸಮಸ್ಯೆ ಪ್ರಾರಂಭ ಆಗಿದೆ. ಈಗ ನಿಮ್ಮ ಮಗಳು ಅಳಿಯಲ್ಲಿದ್ದಾರೆ, ನಾನೀಗ್ಲೇ ಅವ್ರು ನೋಡ್ಬೇಕು.
ಒಂದು ಆಕ್ಸಿಡೆಂಟ್ ಅಲ್ಲಿ ಮಗಳು ಅಳಿಯ ನಮ್ಮಿಂದ ದೂರವಾಗ್ಬಿಟ್ರು.
ಯಾವಾಗ?
ಈ ಚಿತ್ರಪಟನ ಬಹುಮಾನವಾಗಿ ಪಡೆದಿದ್ದೆ ನಾನೇ. ಆ ಅಪಘಾತ ಆಗಿತ್ತು.
ಈ ಚಿತ್ರಪಟ ಅವ್ರ ಕೈ ಸೇರ್ತಿದ್ದ ಹಾಗೆ ಅವ್ರು ಸತ್ತಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಇವಳೇ, ಈ ನಾಗವಲ್ಲಿನೇ.
ಆಚಾರ್ಯರೇ, ನಿಮ್ಮ ಮಾತು ನಮ್ಗೆ ಯಾರಿಗೂ ಅರ್ಥ ಆಗ್ತಿಲ್ಲ. ಈ ನಾಗವಲ್ಲಿ ಯಾರು? ಅವಳಿಂದ ನಮ್ಮನೆಗೆ ಯಾಕೆ ಸಮಸ್ಯೆ ಬರುತ್ತೆ?
ಇವಳು ಯಾರ ಮನೇಲಿ ಇರ್ತಾಳೋ ಆ ಮನೆಯಲ್ಲಿ ಒಂದು ಹೆಣ್ಣು ಸಮಸ್ಯೆಗೆ ಗುರಿ ಆಗ್ತಾಳೆ. ಸಮಸ್ಯೆಗೆ ಸಿಲುಕಿದ ಹೆಣ್ಣು ಇನ್ನೊಬ್ಬರ ಮೇಲೆ ಸೇಡ್ ತೀರ್ಸ್ಕೊಳ್ದೆ ಬಿಡಲ್ಲ.
ಹಾಗಾದ್ರೆ ರೂಮಿಗೆ ಬೀಗ ಯಾಕೆ ಹಾಕ್ಬೇಕು? ಚಿತ್ರಪಟನ ಹೊರಗೆ ಬಿಸಾಡ್ಬೋದಲ್ಲ?
ಚಿತ್ರಪಟ ಬಿಸಾಕಿದ್ರೆ ಅದು ಹೊರಗೆ ಹೋಗುತ್ತೆ, ಆದ್ರೆ ಸಮಸ್ಯೆ ಬಗೆಹರಿಯೋದಿಲ್ಲ. ಮೊದಲು ನಿಮ್ಮ ಮನೇಲಿ ಇವಳಿಂದ ಯಾರಾದ್ರೂ ಸಮಸ್ಯೆಗೆ ಸಿಕ್ಕಾಕೊಂಡಿದಾರ ಇಲ್ವೋ ಅಂತ ಕಂಡುಹಿಡಿಬೇಕು.
ಯಾಕೆ ಕಂಡುಹಿಡ್ತೀರಾ ಆಚಾರ್ಯರೇ?
ಅದಕ್ಕೆ ನಮ್ಮ ಕ್ಯಾಪ್ಟನ್ನೇ ಬರಬೇಕು. ಅವಳಿಂದ ಸಮಸ್ಯೆಗೆ ಸಿಕ್ಕಾಕೊಂಡಿರೋದು ಯಾರು ಅಂತ ಕಂಡು ಹಿಡಿಯೋದಕ್ಕೆ ಅವರೊಬ್ಬರಿಂದ ಮಾತ್ರ ಸಾಧ್ಯ.
ಅವರು ನಿಮಗಿಂತ ದೊಡ್ಡವರು ಆಚಾರ್ಯರೇ?
ಸೈಕಿಯಾಟ್ರಿಸ್ಟ್ ಅಂದರೆ ಮನೋವೈದ್ಯರು, ಭಾರತದಲ್ಲೇ ಪ್ರಖ್ಯಾತಿ ಪಡೆದಿರೋ ಡಾಕ್ಟರ್. ಅವರ ಹೆಸರು ಡಾಕ್ಟರ್ ವಿಜಯ್.